ನಮಸ್ಕಾರ ರೀ ಎಲ್ಲರಿಗೆ. ಬರ್ರಿ, ಇವತ್ತು ಮೃದು ಮೃದುವಾಗಿ ಅಕ್ಕಿ ಇಡ್ಲಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಬರ್ರಿ, ಅಕ್ಕಿ ಇಡ್ಲಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ನೀವು ಎಷ್ಟು ಇಡ್ಲಿ ಮಾಡಬೇಕು ಅಷ್ಟೇ ಅಕ್ಕಿ ತಗೋಬೇಕು. ಈಗ ನಾವು 4 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀವಿ. 1 ಕಪ್ ಆಗುವಷ್ಟು ಉದ್ದಿನ ಬೇಳೆ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅವಲಕ್ಕಿ ತಗೋಬೇಕು, 2 ಸ್ಪೂನಷ್ಟು ಮೆಂತೆಕಾಳು. ಈ ಥರ ಎಲ್ಲವನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಬೇಕು. ನೋಡ್ರಿ, ಮೊದಲು ನಾನು ಅಕ್ಕಿಯನ್ನು ಹಾಕಿಕೊಳ್ಳುತ್ತಿದ್ದೇನೆ ರೀ. ಆಮೇಲೆ ಉದ್ದಿನಬೇಳೆ ಹಾಕಿಕೊಂಡಿದ್ದೇನೆ, ಆಮೇಲೆ ಅವಲಕ್ಕಿ ಮತ್ತು ಮೆಂತೆ. ಇದಾದಮೇಲೆ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈ ಥರ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇವುಗಳನ್ನು ನೀರಲ್ಲಿ ಸ್ವಚ್ಛವಾಗಿ ತೊಳ್ಕೋಬೇಕು. ಸರಿಯಾಗಿ ಮೇಲೆ ಕೆಳಗೆ ಮಾಡಿ ಎಲ್ಲವನ್ನು ಸ್ವಚ್ಛ ಮಾಡ್ಕೋಬೇಕು. 2-3 ಸಲ ಕ್ಲೀನ್ ಮಾಡ್ರೂ ಪರವಾಗಿಲ್ಲ. ಆಮೇಲೆ ನೀರನ್ನು ಬಸಿಬೇಕು. ನೀರನ್ನು ಬಸಿದಾದ ಮೇಲೆ ಮತ್ತೆ ನೀರನ್ನು ತುಂಬಿ ಪಾತ್ರೆಯನ್ನು ಮುಚ್ಚಬೇಕು. ಹೀಗೆ 5-10 ನಿಮಿಷ ಬಿಡಬೇಕಾಗುತ್ತೆ. ನಂತರ ಎಲ್ಲವನ್ನು ಮಿಕ್ಸರ್ ಜಾರಿನಲ್ಲಿ ಹಾಕಿಕೊಂಡು ಸಣ್ಣ ಆಗುವಂತೆ ಗ್ರೈಂಡ್ ಮಾಡಿಕೊಳ್ಳಬೇಕು. ನೀರು ಕಮ್ಮಿಯಾಗಿದ್ದರೆ ಮತ್ತೆ ನೀರನ್ನು ಹಾಕಿಕೊಂಡು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆದ ಮೇಲೆ ಎಲ್ಲ ರುಬ್ಬಿರುವ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಬೇಕು. ಸ್ವಲ್ಪ ಸೋಡಾವನ್ನು ಹಾಕಿಕೊಳ್ಬೇಕು. ಆಮೇಲೆ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಅಕ್ಕಿ ಹಿಟ್ಟನ್ನು ಒಂದು 6 ಗಂಟೆ ತನಕ ನೆನೆಯಲು ಇಡಬೇಕು. ಇಲ್ಲ ಅಂದರೆ ಸಂಜೆನೇ ನೆನೆ ಇಟ್ಟು ಬೆಳಗ್ಗೆ ಮಾಡ್ಕೋಬೇಕು. ಹಿಟ್ಟು ನೆನೆದ ನಂತರ ಉಪ್ಪನ್ನು ಹಾಕಬೇಕು. ಆಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ. ಕೊನೆಯದಾಗಿ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ಆಮೇಲೆ ಇಡ್ಲಿ ಮಣೆ ತೆಗೆದುಕೊಂಡು ಪ್ಲೇಟ್ಗಳಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಬೇಕು. ಇದರಿಂದ ಇಡ್ಲಿ ತೆಗೆಯೋಕ್ಕೆ ಈಸಿ ಆಗುತ್ತೆ. ಕೆಲವೊಬ್ಬರು ಪ್ಲಾಸ್ಟಿಕ್ಕನ್ನು ಹಾಕ್ತಾರೆ, ಅದನ್ನ ಬಳಸಬಾರ್ದು. ಈ ಥರ ಎಣ್ಣೆ ಸವರಿದ ನಂತರ ಒಂದೊಂದು ಮನೆಯಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಸರಿಯಾಗಿ ಚೆಲ್ಲಾಡದ ಹಾಗೆ ಸರ್ಫೇಸ್ ಈಕ್ವಲ್ ಆಗಿ ಹಾಕ್ಕೋಬೇಕು. ಈ ರೀತಿ ಎಲ್ಲ ಪ್ಲೇಟ್ನಲ್ಲಿ ಹಾಕಿಕೊಂಡ ಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಕೊಂಡು ಸ್ಟೋನಲ್ಲಿ ಕುದಿಯೋಕ್ಕೆ ಇಡಬೇಕು. 3 ವಿಸಲ್ ಆಗೋ ತನಕ ವೇಟ್ ಮಾಡಬೇಕು. ನೋಡ್ರಿ, ಈಗ 3 ವಿಸಲ್ ಆಗಿದೆ. ಇಡ್ಲಿ ಹೇಗಾಗಿದೆ ಅಂತ ನೋಡೋಣ ಬನ್ನಿರಿ. ನೋಡ್ರಿ, ಎಲ್ಲ ಇಡ್ಲಿ ಬೆಂದಿದೆ. ಸ್ವಲ್ಪ ಮುಟ್ಟಿ ಚೆಕ್ ಮಾಡಬೇಕು, ಇಲ್ಲದೇ ಇದ್ದರೆ ಇನ್ನೂ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ನೋಡ್ರಿ ಯಾವ ಥರ ಬಂದಿದೆ ಸಾಫ್ಟಾಗಿ. ಆಮೇಲೆ ಒಂದೊಂದು ಇಡ್ಲಿಯನ್ನು ಸ್ಪೂನಲ್ಲಿ ತೆಗೆದುಕೊಂಡು ಹಾಕಬೇಕು. ನೋಡ್ರಿ, ಈ ಥರ ಬಂದಿದೆ. ಹೆಚ್ಚು ಖರ್ಚಿಲ್ಲದ ಮನೆಯಲ್ಲಿ ಇರುವ ಅಕ್ಕಿನಿಂದ ಈ ಥರ ಸಾಫ್ಟಾಗಿರುವ ಇಡ್ಲಿಯನ್ನು ಮಾಡ್ಕೋಬಹುದು. ಜೊತೆಗೆ ಚಟ್ನಿಯನ್ನು ಸ್ವಲ್ಪ ತಯಾರಿಸಿಕೊಂಡು ಪ್ಲೇಟ್ನಲ್ಲಿ ಸರ್ವ್ ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇದೇ ಥರ ಅಡುಗೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಅಯ್ಯೋ.